ಯಾವಾಗ ನಿಮ್ಮ ಪ್ರೀತಿನ ನೆಗ್ಲೆಕ್ಟ್ ಮಾಡ್ತಿದ್ದಾರೆ ಅಂತ ನಿಮ್ಗೆ ಗೊತ್ತಾಗತ್ತೆ ಅಥವಾ ನೆಗ್ಲೆಕ್ಟ್ ಮಾಡ್ತಿರ್ತಾರೆ ಪ್ರತಿ ಸಲನೂ ಕೂಡ ಅಂದಾಗ, ನೀವು ಯಾವುದೇ ಕಾರಣಕ್ಕೆ ಈ ಮೂರು ತಪ್ಪುಗಳನ್ನು ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸೊ ಏನ್ ಮಾಡಬಾರ್ದು ಅಂತ ನಾನು ಮೂರು ಟಿಪ್ಸ್ನ ಶೇರ್ ಮಾಡ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂಡ್ ಕೌನ್ಸಿಲಿಂಗ್ ಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಕೊನೆ ತನಕ ನೋಡಿ. ನಿಮಗೆ ರೈಟ್ ಅನ್ಸಿದ್ರೆ ಕಮೆಂಟ್, ನಮ್ಮ ವಿಚಾರಗಳದನ್ನು ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಓಕೆ, ಫಸ್ಟ್ ಪಾಯಿಂಟ್ ಏನಂದ್ರೆ ವಾದ ಮಾಡಕ್ ಹೋಗ್ಬೇಡಿ. ಯಾವಾಗ ನಿಮ್ಮ ಪ್ರೀತಿನ ಅವ್ರು ನೆಗ್ಲೆಕ್ಟ್ ಮಾಡ್ತಾರೆ, ಅವ್ರಿಗೆ ನೀವು ಅರ್ಥ ಮಾಡಿಸಿ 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 ಜಗಳ ಮಾಡಕ್ ಹೋಗ್ಬೇಡಿ. ಅಲ್ಲಿ ನಿಮ್ಮ ಪೇಷನ್ಸ್ ಹಾಳಾಗಿ ಹೋಗುತ್ತೆ, ಮಾನಸಿಕ ನೆಮ್ಮದಿ ಹಾಳಾಗಿ ಹೋಗುತ್ತೆ. ಅಂಡ್ ನಿಮ್ಮಲ್ಲಿರ್ತಕ್ಕಂಥ ಒಂದು ಸ್ವಲ್ಪ ಮಟ್ಟಕ್ಕೆ ತಾಳ್ಮೆ ಅದು ಕಳ್ಕೊಂಡ್ಬಿಡ್ತೀರಿ. ಆವಾಗ ನೀವು ತಾಳ್ಮೆ ಕಳ್ಕೊಂಡಾಗ ಓಕೆ, ನಿಮ್ಗೆ ಲೈಕ್ ಕೋಪ ಬಂದು ನೀವೇನೇನೋ ಮಾತಾಡಿ ನೀವು ಅಗೇನ್ ಕೆಟ್ಟವರಾಗುವಂತ ಪರಿಸ್ಥಿತಿಗಳು ತುಂಬಾ ಇರುತ್ತೆ. ಸೊ ಹಾಗಿರ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೂಡ ನೀವು ವಾದ ಮಾಡಿ ಅದನ್ನ ಪ್ರೂವ್ ಮಾಡಕ್ ಹೋಗ್ಬೇಡಿ. ನಿಮ್ಮ ನೆಗ್ಲೆಕ್ಟ್ ಮಾಡುವಂತ ವ್ಯಕ್ತಿ ಹತ್ರ ವಾದ ಮಾಡಿ ಪ್ರೂವ್ ಮಾಡೋದ್ರಲ್ಲ ಆಕ್ಚುಲಿ ಏನಂದ್ರೆ ಅವ್ರಿಗೆ ಅನ್ಸ್ಬೇಕು, ಅಂದ್ರೆ ನಮ್ದು ಅಂತ ಅವ್ರಿಗೆ ಅಲ್ಲಿ ತನಕ ಅನ್ಸಲ್ವೋ ಅಲ್ಲಿ ತನಕ ನಿಮ್ಮನ್ನ ಅದೇ ತರ ಟ್ರೀಟ್ ಮಾಡ್ತಾರೆ ಅವರು. Okay, this is first point. Second point ಏನಂದ್ರೆ ನೆಗ್ಲೆಕ್ಟ್ ಮಾಡೋ ವ್ಯಕ್ತಿ ಹತ್ರ ಪ್ರೀತಿ ಬೇಡಬೇಡಿ ಅಂಡ್ ಎಕ್ಸ್ಪೆಕ್ಟ್ ಕೂಡ ಮಾಡಕ್ ಹೋಗ್ಬೇಡಿ. ನಿಮಗೆ ಗೊತ್ತಾಯ್ತು ತಾನೆ ನೆಗ್ಲೆಕ್ಟ್ ಮಾಡ್ತಾ ಇದಾರೆ ಅಂದ್ಮೇಲೆ, ಸೊ ನೀವು ನಿಮ್ ಪಾಡಿಗಿರಿ. ಈಗ ಸಪೋಸ್ ಒಂದ್ ಗಂಡ ಹೆಂಡತಿ ಮಧ್ಯೆ ಈ ಪ್ರಾಬ್ಲಮ್ ಬಂದಾಗ ಅಲ್ಲೇ ಇರಿ. ನೀವು ಅಲ್ಲಿಂದ ಏನ್ ಡಿವೋರ್ಸ್ ಮಾಡ್ಕೊಂಡು ಹೋಗಿ ಜಗಳ ಮಾಡ್ಕೊಂಡು ಕೇಳ್ತಿಲ್ಲ ನಾನು, ನಿಮ್ ಪಾಡಿಗೆ ನೀವು ಅಲ್ಲೇ ಇರಿ. ಅದನ್ನ ಪ್ರೀತಿನ ಪದೇ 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 ಕೇಳ್ತಿರ್ಬೇಕಾದ್ರೆ ನೀವನ್ನ ಹೆಂಗ್ ನೋಡ್ತಾರೆ ಅಂದ್ರೆ ತುಂಬಾ ಕೇವಲ ನೋಡ್ತಾರೆ. ಈ ಕೆಲ್ಸಗಾರ ಇರ್ತಾರೆ ಗೊತ್ತಾ, ಕೆಲ್ಸಕ್ಕೆ ಬರ್ಬೇಕು, ಅವ್ರನ್ನ ಒಂದ್ ಲೆಕ್ಕಕ್ಕೆ ಪ್ರೀತಿನ ಮಾತಾಡ್ತಾರೆ, ಅದಕ್ಕಿನ್ನ ಕೇವಲ ನೋಡ್ತಾರೆ. ಅಂಡ್ ಎಕ್ಸ್ಪೆಕ್ಟೇಷನ್ ನೋಡಿ, ನಾನು ಒಂದೇ ಹೇಳ್ತೇನೆ, ರಿಲೇಶನ್ಶಿಪ್ ಅಲ್ಲಿ ಒಬ್ಬ ವ್ಯಕ್ತಿ ನಿಮ್ಮ ಎಕ್ಸ್ಪೆಕ್ಟೇಷನ್ ಫುಲ್ಫಿಲ್ ಮಾಡುವಂತ ಅವನಲ್ಲಿ ಆ ಎಬಿಲಿಟಿ ಇದ್ದಾಗ ಎಕ್ಸ್ಪೆಕ್ಟೇಷನ್ ಕೊಡಿ, ಎಕ್ಸ್ಪೆಕ್ಟೇಷನ್ ಮಾಡಿ. ಬಟ್ ಅವರಲ್ಲಿ ಫುಲ್ಫಿಲ್ ಮಾಡುವಂತ ಎಬಿಲಿಟಿ ಇಲ್ಲ ಅಂದಾಗ ಆ ರಿಲೇಶನ್ಶಿಪ್ ಅಲ್ಲಿ ಏನು ಎಕ್ಸ್ಪೆಕ್ಟ್ ಮಾಡ್ಕೊಡುದು ನನ್ನ ಪ್ರಕಾರ ರಾಂಗ್ ಆಗತ್ತೆ. ಓಕೆ, ಸೊ ನೆಕ್ಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ನಿಮ್ಮ ವ್ಯಾಲ್ಯೂ ಅರ್ಥ ಆಗೋವರೆಗೂ ನಿಮ್ ಪಾಡಿಗೆ ನೀವಿರಿ. ಅವ್ರಿಗೆ ಅರ್ಥ ಆಗ್ಬೇಕು. ಈಗ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ಒಂದು ಸ್ಮಾಲ್ ವ್ಯಾಲ್ಯೂ ಅನ್ನೋದು ಇರುತ್ತೆ ಮನುಷ್ಯನಿಗೆ, ಅಟ್ಲೀಸ್ಟ್ ಒಂದಿಷ್ಟಾದ್ರು. ಅದು ಅರ್ಥ ಆಗಿಲ್ಲ ಅಂತಂದಾಗ ಅವ್ರಿಗೆ, ಸೊ ಆ ರಿಲೇಶನ್ಶಿಪ್ ಅಲ್ಲಿ ನೀವು ಇದ್ದು ಸತ್ ಹಾಗೆ. ಸೊ ಹಂಗಿರ್ಬೇಕಾದ್ರೆ ನಿಮ್ ಪಾಡಿಗೆ ನೀವಿರಿ, ಅವ್ರ ಜೊತೆ ಹೇಗಿರ್ಬೇಕು ಹಾಗಿರಿ. ನಾಟಕ ಮಾಡಿದ್ರು ಪರವಾಗಿಲ್ಲ, ಇರಿ. ಒಂದಿನ ನೀವು ಅವ್ರಿಗೆ ಅರ್ಥ ಆಗ್ಬೇಕು. ಅರ್ಥ ಆಗಿಲ್ಲ ಅಂದ್ರೆ ಏನೂ ಮಾಡಕ್ಕಾಗಲ್ಲ, ನಿಮಗೆ ಕಣ್ಣೀರ್ ತಪ್ಪಿದ್ದಲ್ಲ. ಸೊ ಅರ್ಥ ಮಾಡ್ಕೊಳ್ತಿಲ್ಲ ಅಂದ್ಮೇಲೆ ಅರ್ಥ ಮಾಡ್ಸಕ್ಕೂ ಹೋಗ್ಬೇಡಿ. ನಿಮ್ ಪಾಡಿಗೆ ನೀವು ಆಸ್ ಯೂಶುವಲ್ ಹೇಗಿರುತ್ತೆ, ಭಾವನೆಗಳು ಸತ್ತಿರ್ತಕ್ಕಂಥ ಮನುಷ್ಯ ಹೇಗ್ ಬದುಕ್ತಾನೆ, ಸೊ ಏನೋ ಒಂದು ಟೆಂಪ್ರವರಿ ಬದುಕಬೇಕು ಬದುಕಬೇಕು ಆ ತರ ಬದುಕ್ಬೇಕಾಗತ್ತೆ. Because ಜೊತೆಗಿರ್ತಕ್ಕಂಥ ವ್ಯಕ್ತಿ ಮೇಲೆ ಡಿಪೆಂಡ್ ಆಗತ್ತೆ ಇದು. ಓಕೆ, ಸೊ ಏನ್ ಅನಿಸ್ತು ವಿಡಿಯೋ, ಈ ಪಾಯಿಂಟ್ಗಳು ನಿಮ್ಗೆ ಸತ್ಯ ಅನ್ಸಿದ್ರೆ, ನಿಜ ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ಅಂಡ್ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ನಮಸ್ತೆ.